Hello everyone, welcome back to my YouTube channel. ಇವತ್ತು ನಾನು ಎರಡು ಸ್ಟೆಪ್ಪಲ್ಲಿ ನಿಮಗೆ ಬ್ರೈಡಲ್ ಕ್ರೋಶ ಕುಚ್ಚನ್ನ ಹಾಕೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಈಗ ಆ್ಯಸ್ ಯೂಶುವಲ್ ಆರೆಳೆ ದಾರ ತಗೊಂಡು ಇದನ್ನು ನಾನು ಬಟ್ಟೆಗೆ ಲಾಕ್ ಮಾಡ್ಕೊತಾ ಇದ್ದೀನಿ. ನೀಡಲ್ ಬಂದು 10 ತೊಗೊಂಡಿದ್ದೀನಿ. ಬಟ್ಟೆಗೆ 2 ಟೈಮ್ಸ್ ಲಾಕ್ ಮಾಡ್ಕೊಳ್ಳಿ. 2 ಟೈಮ್ಸ್ ಲಾಕ್ ಆದಮೇಲೆ ನಾನು 5 ಚೈನ್ನ ಹಾಕ್ಕೊತಾ ಇದ್ದೀನಿ. 1 2 3 4 5. 5 ಚೈನ್ ಆದಮೇಲೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡ್ಕೊಂಡು ನೀವು ಲಾಕ್ನ ಮಾಡ್ಕೊಳ್ಳಿ. 5 ಚೈನ್ ಲಾಕ್ ಆದಮೇಲೆ ಈಗ 4 ಚೈನ್ ಹಾಕ್ಕೊಳ್ಳಿ. 3 4. ಮತ್ತೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡ್ಕೊಂಡು ಲಾಕ್ ಮಾಡ್ಕೊಳ್ಳಿ. Again 4 chain, 1 2 3 4. ಮತ್ತೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕು. ಎಳೆದ್ಬಿಟ್ಟಂತೂ ಹಾಕೋಕ್ಕೆ ಹೋಗ್ಬೇಡಿ, ಬಟ್ಟೆ ಸುಕ್ಕಾದಂಗೆ ಆಗುತ್ತೆ ನೆಕ್ಸ್ಟ್ ಸ್ಟೆಪ್ ಹಾಕ್ದಾಗ್ಲೂ ನೀವು. ಈಗ ನಾನಿಲ್ಲಿ ಒಂದು ಬೀಡನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಿಮ್ಗೆ ಯಾವ ಬೀಡ್ ಬೇಕೋ ಆ ಬೀಡನ್ನ ಆ್ಯಡ್ ಮಾಡ್ಕೊಳ್ಳಿ. ನಾನಿಲ್ಲಿ ರೌಂಡ್ ಬೀಡ್ ಆ್ಯಡ್ ಮಾಡ್ಕೊತಾ ಇದ್ದೀನಿ ಫ್ಲವರ್ದು. ಬೀಡನ್ನ ಲಾಕ್ ಮಾಡಿಕೊಂಡು ಎಗೇನ್ ಮತ್ತೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡ್ಕೊಳ್ಳಿ. ಬೀಡನ್ನ ಲಾಕ್ ಮಾಡ್ಕೊಳ್ಳಿ ಬಟ್ಟೆಗೆ. ಅದಾದಮೇಲೆ ಈಗ ನಾನು ಮತ್ತೆ 4 ಚೈನ್ನ ತಗೊತೀನಿ. 1 2 3 4. 4 ಚೈನ್ನ ತಗೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ನ ಮಾಡ್ತಾಯಿದ್ದೀನಿ. ಜಾಸ್ತಿ ಎಳೆದ್ಬಿಟ್ಟು ಏನಾದರೂ ಹಾಕಿದ್ರೆ ಫ್ರೆಂಡ್ಸ್ ನೀವು ನೆಕ್ಸ್ಟ್ ಸ್ಟೆಪ್ ಬಂದಾಗ ಅದು ರಿಂಕಲ್ಸ್ ಥರ ಕೂತ್ಬಿಡುತ್ತೆ. ಈಗ ಮತ್ತೆ ನಾನು 5 ಚೈನ್ನ ಹಾಕ್ಕೊತಾ ಇದ್ದೀನಿ.
5 ಚೈನ್ ಆದಮೇಲೆ ಮತ್ತೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕು. 5 ಚೈನ್ ಏನಕ್ಕೆ ಆಗ್ತಾಯಿರೋದು ಅಂದರೆ 5 ಚೈನ್ ಗ್ಯಾಪಲ್ಲಿ ನಿಮಗೆ ಕುಚ್ಚು ಬರುತ್ತೆ. ಫಸ್ಟು ಒಂದು ಸಲ 5 ಚೈನು, ಆಮೇಲೆ 2 4 ಚೈನು, ಆಮೇಲೆ ಒಂದು ಬೀಡು, ಮತ್ತು 4 ಚೈನ್ 2 ಟೈಮ್ಸು, 5 ಚೈನ್ 1 ಟೈಮು, ಮತ್ತು ಇವಾಗ 4 ಚೈನು. ನಿಧಾನಕ್ಕೆ ನೋಡಿ ಅರ್ಥ ಆಗುತ್ತೆ, ಕನ್ಫ್ಯೂಸ್ ಮಾಡ್ಕೊಬೇಡಿ. ಎಗೇನ್ 4 ಚೈನು. ಬೇಸ್ ಪೂರ್ತಿ ಇದೇ ಥರ ಬರಬೇಕು ಫ್ರೆಂಡ್ಸ್. 5 ಚೈನು, 4 ಚೈನು 2 ಟೈಮ್ಸು, ಮತ್ತು ಬೀಡು, ಮತ್ತು 2 times, 4 chain, 5 chain, 2 times, 4 chain, ಬೀಡು. ಬೇಸ್ ಲೈನ್ ಪೂರ್ತಿ ಇದೇ ಥರ ಬರುತ್ತೆ ನಿಮಗೆ. ಬೀಡ್ ಆ್ಯಡ್ ಮಾಡಿಕೊಂಡು ಬೀಡನ್ನ ಲಾಕ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಅದು ಸ್ಟಿಫಾಗಿ ಕೂರಲ್ಲ, ಆ ಕಡೆ ಈ ಕಡೆ ಲೂಸ್ ಆಗಿಬಿಡುತ್ತೆ ನಿಮಗೆ. ಕ್ರೋಶ ಸೆಕೆಂಡ್ ಸ್ಟೆಪ್ಪಲ್ಲಿ ನೀವು ಡಬಲ್ ಕ್ರೋಶ ಮಾಡಿಕೊಂಡಾಗ ನೀಟಾಗಿ ಕೂರಲ್ಲ, ಲೂಸ್ ಬಿಟ್ಕೊಂಡ್ಬಿಡುತ್ತೆ ದಾರ. ಬೇಸ್ ಲೈನ್ ಪೂರ್ತಿ ನೀವು ಇದೇ ಥರ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಆದಮೇಲೆ ಕಂಪ್ಲೀಟ್ ಆದಮೇಲೆ ಲಾಸ್ಟಲ್ಲಿ ನಾನು 2 ಸಲ 4 ಚೈನು, 1 ಸಲ 5 ಚೈನು, ಆಮೇಲೆ 3 ಸಲ ಚೈನ್ ಹಾಕ್ಕೊಂಡು ದಾರಾನ ಕಟ್ ಮಾಡ್ಕೊತಾ ಇದ್ದೀನಿ. ಮೇಲೆ ತಂದು ದಾರಾನ ಮೇಲೆ ತಂದು ಈ ರೀತಿ ಕಟ್ ಮಾಡಿಕೊಂಡು ಮೇಲಕ್ಕೆ ದಾರನ ಎಳ್ಕೊಂಡ್ರೆ ಸ್ಟಿಫಾಗಿ ಕೂರುತ್ತೆ. ಈ ರೀತಿ ಆದಮೇಲೆ ನೆಕ್ಸ್ಟ್ ಲೈನ್ನ ನಾನು ಹೇಳ್ಕೊಡ್ತೀನಿ ನಿಮಗೆ ಯಾವ ರೀತಿ ಹಾಕೋದು ಅಂತ. ನೆಕ್ಸ್ಟು ನಾನಿಲ್ಲಿ ಸೇಮ್ ಥ್ರೆಡ್ನ ತಗೊಂಡಿದ್ದೀನಿ, ಲಾಕ್ನ ಮಾಡ್ಕೊತಾ ಇದ್ದೀನಿ. ಫಸ್ಟು 2 ಚೈನ್ ಗ್ಯಾಪ್ ಏನಿದೆ ಲಾಕ್ ಗ್ಯಾಪು, ಆ ಗ್ಯಾಪ್ ಒಳಗಡೆ ದಾರನ ತಂದು ಲಾಕ್ ಮಾಡಿಕೊಂಡು ಮತ್ತೆ 5 ಚೈನ್ನ ಹಾಕ್ಕೊತಾ ಇದ್ದೀನಿ. 5 ಚೈನ್ ಮೇಲೇ 5 ಚೈನು, 5 ಚೈನ್ ಲಾಕ್ ಏನು ಮಾಡ್ಕೊಂಡಿದ್ವಿ ಅದ್ರ ಒಳಗಡೆಯಿಂದ ದಾರ ತಂದು ಆ ಗ್ಯಾಪಲ್ಲಿ ನೀವು ದಾರನ ತಂದು ಲಾಕ್ ಮಾಡ್ಕೊಳ್ಳಿ. ಮತ್ತು 4 chain, 4 chain gap lock ಏನಿದೆ ಆ ಲಾಕ್ ಗ್ಯಾಪ್ ಒಳಗಡೆ ದಾರನ ತಂದು ಲಾಕು. ಲಾಕ್ ಆದಮೇಲೆ ಮತ್ತೆ 4 ಚೈನ್ ಗ್ಯಾಪ್ ಏನಿದೆ ಅದರ ಒಳಗಡೆಗೆ ಒಂದು ಸಿಂಗಲ್ ಕ್ರೋಶನ ಮಾಡ್ಕೊಳ್ಳಿ.
ಸಿಂಗಲ್ ಕ್ರೋಶ ಆದಮೇಲೆ ಸೂಜಿ ಮೇಲೆ ಒಂದು ಸಲ ದಾರ ಎರಡು ಸಲ ದಾರ ತಗೊಳ್ಳಿ. ಎರಡು ಸಲ ದಾರ ತಗೊಂಡು ಬೀಡ್ ಹಿಂದೆ ಒಂದು ದಾರ ಇರುತ್ತೆ ನೋಡಿ, ಆ ದಾರದ ಒಳಗಡೆಯಿಂದ ನೀಡಲ್ನ ಹಾಕಿ ದಾರನ ತಂದು ತ್ರಿಬಲ್ ಕ್ರೋಶನ ಮಾಡ್ಕೊಬೇಕು. ಸೂಜಿ ಮೇಲೆ ಎರಡು ಸಲ ದಾರ ತಗೊಳ್ಳಿ, ಬೀಡಿಂದೆ ದಾರದಲ್ಲಿ ನೀಡಲ್ನ ಹಾಕಿ ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು 3 ಟೈಮ್ಸ್ ಮಾಡಿದಾಗ ಇದೇ ತ್ರಿಬಲ್ ಕ್ರೋಶ ಆಗುತ್ತೆ. ಇದೇ ರೀತಿ ನೀವು 14 ತ್ರಿಬಲ್ ಕ್ರೋಶ ಮಾಡ್ಕೊಳ್ಳಿ. ನಾನು 14 ಮಾಡ್ಕೊಂಡಿದ್ದೀನಿ, ನಿಮಗೆ 12 ಆದರೂ ನಡೆಯುತ್ತೆ. ಇದೇ ರೀತಿ ಮಾಡ್ತಾ ಹೋದರೆ ಒಂದು ಆರ್ಚ್ ಬರುತ್ತೆ. ಕ್ರೋಶ ಒಂದೇ ಸಮ ಇರಬೇಕು ಫ್ರೆಂಡ್ಸ್, ಮೇಲೆ ಕೆಳಗೆ ಲೂಸ್ ಬಿಟ್ಕೊಳ್ಳೋದು ಆ ಥರ ಇರಬಾರ್ದು. ಇದೇ ರೀತಿ ನಾನು ಪೂರ್ತಿ ಮಾಡಿಬಿಟ್ಟು ಆರ್ಚ್ನ ತೋರಿಸ್ತೀನಿ ಯಾವ ರೀತಿ ಬರುತ್ತೆ ಅಂತ. ನೋಡಿ, ನನಗೆ 14 ಆರ್ಚ್ ಬಂದಿದೆ, 14 ತ್ರಿಬಲ್ ಕ್ರೋಶ ಆಗಿದೆ. ನಿಮಗೆ 12 ಬೇಕು ಅಂದರೆ 12 ಹಾಕ್ಕೊಳ್ಳಿ. ಅದಾದಮೇಲೆ ಈ 4 ಚೈನ್ ಗ್ಯಾಪ್ ಏನಿದೆ ಅದ್ರ ಒಳಗಡೆ ನಾನು ಸಿಂಗಲ್ ಕ್ರೋಶನ ಮಾಡ್ಕೊತಾ ಇದ್ದೀನಿ. ಸಿಂಗಲ್ ಕ್ರೋಶ ಅಂದರೂ ಒಂದೇ, ಲಾಕ್ ಅಂದರೂ ಒಂದೇ ಫ್ರೆಂಡ್ಸ್. ಮತ್ತು ಆ ಲಾಕ್ ಗ್ಯಾಪ್ ಏನಿದೆ ಆ ಲಾಕ್ ಗ್ಯಾಪ್ ಒಳಗಡೆ ದಾರ ಅಂತಂದು ಇನ್ನೊಂದು ಸಿಂಗಲ್ ಕ್ರೋಶನ ಮಾಡ್ಕೊತಾ ಇದ್ದೀನಿ ನಾನು. ನೋಡಿ, ಈ ರೀತಿ ಕಾಣುತ್ತೆ. ನಿಮಗೆ ಬೀಡ್ ಬೇಕು ಅಂದರೆ ಬೇರೆದು ಹಾಕೊಬೋದು ಫ್ರೆಂಡ್ಸ್ ನೀವು. ಈಗ ಮತ್ತೆ 4 ಚೈನ್ನ ಹಾಕ್ಕೊತೀನಿ. 1 2 3 4. 4 ಚೈನ್ ಆದಮೇಲೆ 2 ಚೈನ್ ಇದು ಲಾಕ್ ಗ್ಯಾಪ್ ಏನಿದೆ ಅದ್ರ ಒಳಗಡೆ ಲಾಕ್ನ ಮಾಡ್ಕೊತಾ ಇದ್ದೀನಿ. 4 ಚೈನ್ ಮೇಲೇ 4 ಚೈನ್ ಲಾಕ್ ಮಾಡ್ಕೊತಾ ಇದ್ದೀನಿ. ಇದೇ ರೀತಿ ಪೂರ್ತಿ ಬೇಸ್ ನೀವು ಮಾಡ್ಕೊಬೇಕು ಫ್ರೆಂಡ್ಸ್. ಮತ್ತು ನೆಕ್ಸ್ಟ್ ಸ್ಟೆಪ್ಪಲ್ಲಿ, ಈ ಸ್ಟೆಪ್ಪಲ್ಲಿ ಸೇಮ್ ಇದೇ ರೀತಿ ಬರುತ್ತೆ.
5 ಚೈನ್ ಏನಕ್ಕೆ ಹಾಕ್ತೆ ಅಂದರೆ ಆರ್ಚು ಮುಂದೆ ದೊಡ್ಡದಾಗಿ ಕಾಣುತ್ತೆ, ಅದಕ್ಕೆ 5 ಚೈನ್ ಗ್ಯಾಪ್ ಇದ್ದರೆ ನಿಮಗೆ ಕುಚ್ಚು ಕಟ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ, ಮತ್ತು ಕುಚ್ಚು ಟಚ್ ಆಗಲ್ಲ ಆರ್ಚ್ಗೆ. ಇದೇ ರೀತಿ ಪೂರ್ತಿ ಮಾಡ್ಕೊಳ್ಳಿ. ಈಗ ನಾನು ಮತ್ತೆ ಲಾಕ್ ಗ್ಯಾಪ್ ಏನಿದೆ ಆ ಲಾಕ್ ಗ್ಯಾಪ್ ಒಳಗಡೆ ನಾನು ಲಾಕ್ನ ಮಾಡ್ಕೊತಾ ಇದ್ದೀನಿ. ಈಗ ಮತ್ತೆ 5 ಚೈನ್ನ ಹಾಕ್ಕೊಳ್ಳಿ. 1 2 3 4 5. 5 ಚೈನ್ನ ಹಾಕ್ಕೊಂಡಾದಮೇಲೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ನ ಮಾಡ್ಕೊಳ್ಳಿ. ಮತ್ತು ಈಗ 4 ಚೈನ್ ಗ್ಯಾಪ್ ಏನಿತ್ತು ಅದ್ರ ಒಳಗಡೆ ಒಂದು ಸಿಂಗಲ್ ಕ್ರೋಶನ ಮಾಡ್ಕೊತಾ ಇದ್ದೀನಿ. ಸಿಂಗಲ್ ಕ್ರೋಶ ಆದಮೇಲೆ ಈಗ ಡಬಲ್ ಕ್ರೋಶೆ ಮಾಡ್ಕೊಬೇಕು. ಸೂಜಿ ಮೇಲೆ ಒಂದು ಸಲ ದಾರ ತಗೊಂಡು 4 ಚೈನ್ ಗ್ಯಾಪ್ ಏನಿದೆ, ಈಗ ಫಸ್ಟ್ನೇದು ಟ್ರಿಬಲ್ ಕ್ರೋಶೆ ಮಾಡ್ಕೊಂಡಿದ್ವಿ ಅಲ್ವಾ, ಅದು ಮತ್ತು 4 ಚೈನ್ ಗ್ಯಾಪ್ ಮಧ್ಯೆ ಒಂದು ಹೋಲ್ ಇರುತ್ತೆ ನೋಡಿ, ಆ ಹೋಲ್ ಒಳಗಡೆ ನೀವು ದಾರನ ತಂದು ಡಬಲ್ ಕ್ರೋಶೆನ ಮಾಡ್ಕೊಬೇಕು. ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು. ಈ ರೀತಿ ಡಬಲ್ ಕ್ರೋಶೆಡ್ ಆದಮೇಲೆ ನೀವು 2 ಚೈನನ್ನು ಹಾಕ್ಕೊಳ್ಳಿ. 1 2 2 ಚೈನ್ ಆದಮೇಲೆ ನೀವು ಒಂದು ಬೀಡನ್ನ ಆ್ಯಡ್ ಮಾಡಿಕೊಂಡು ಲಾಕ್ ಮಾಡ್ಕೊಳ್ಳಿ. ಬೀಡನ್ನ ಲಾಕ್ ಆದಮೇಲೆ ಸೂಜಿ ಮೇಲೆ ಒಂದು ಸಲ ದಾರ ತಗೊಂಡು ನೀವು ಡಬಲ್ ಕ್ರೋಶೆ ಏನು ಗ್ಯಾಪ್ ಇತ್ತು ಅದರ ಒಳಗಡೆ ಮತ್ತೆ ಹೇಗೆ ಡಬಲ್ ಕ್ರೋಶೆ ಮಾಡ್ಕೊಬೇಕು ನೀವು. ಸೂಜಿ ಮೇಲೆ ಒಂದು ಸಲ ದಾರ, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು. ಇದೇ ರೀತಿ 7 ಡಬಲ್ ಕ್ರೋಶಾನ ಮಾಡ್ಕೋಬೇಕು ನೀವು. ನಿಮ್ಗೆ ಬೇಕು ಅಂದರೆ 8ನು ಮಾಡ್ಕೊಬೋದು. ನನಗೆ ಇಲ್ಲಿ 7 ಫಿಲ್ ಆಗಿದ್ದು ಅದಕ್ಕೆ 7 ಮಾಡ್ಕೊತಾ ಇದ್ದೀನಿ.
ಈ ರೀತಿ ಮಾಡ್ಕೊಬೇಕು ಫ್ರೆಂಡ್ಸ್. ಈ ರೀತಿ ಬರುತ್ತೆ ಅದು ನೀವು ಹಾಕ್ಕೊಂಡಾಗ. ಅದನ್ನು ಇವಾಗ ನೀವು ಏನು ಮಾಡಬೇಕು ಅಂದರೆ, ಈ ಫಸ್ಟ್ನೇ ಡಬಲ್ ಕ್ರೋಶೆಟ್ ಮತ್ತು ಎರಡನೇ ಡಬಲ್ ಕ್ರೋಶೆಟ್ ಗ್ಯಾಪ್ ಬಿಟ್ಟು ಅದ್ರ ಮಧ್ಯೆ ಮೂರನೇದು ಮತ್ತು ಎರಡನೇದ್ರ ಮಧ್ಯೆ ಒಂದು ಹೋಲ್ ಇರುತ್ತೆ, ಆ ಹೋಲ್ ಒಳಗಡೆ ಇದನ್ನು ಲಾಕ್ ಮಾಡಬೇಕು ನೀವು. ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡ್ಕೊಂಡಾದಮೇಲೆ ಈಗ 4 ಚೈನನ್ನು ಹಾಕ್ಕೊಳ್ಳಿ. ನೋಡಿ, ಮಧ್ಯೆ 2 ಚೈನು ಗ್ಯಾಪ್ ಬಂತು. 2 ಚೈನ್ ಗ್ಯಾಪ್ ಆದಮೇಲೆ ನೀವು 4 ಚೈನ್ ಹಾಕ್ಕೊಳ್ಳಿ. 1 2 3 4. 4 ಚೈನ್ ಆದಮೇಲೆ ನೀವು ಬಟ್ಟೆನ ಹಿಂದೆ ಟರ್ನ್ ಮಾಡ್ಕೊಳ್ಳಿ. ಟರ್ನ್ ಮಾಡಿಕೊಂಡು ನಿಮಗೆ ಹೋಲ್ ಕಾಣಿಸ್ತಿದೆ ಅಲ್ವಾ, ನೀವು ಆರ್ಚ್ ಮಾಡ್ಕೊಂಡಿರೋದು, ಈ ಹೋಲಲ್ಲಿ 4ನೇ ಹೋಲ್ಗೆ ನೀವು ಲಾಕ್ ಮಾಡ್ಕೊಬೇಕು. 1 2 3 4, 1 2 3 4. 4ನೇ ಹೋಲ್ಗೆ ನೀವು ಲಾಕ್ ಮಾಡ್ಕೊಳ್ಳಿ, ಅಂದರೆ ಸಿಂಗಲ್ ಕ್ರೋಶೆಟ್. ಮತ್ತೆ ಬಟ್ಟೆನ ಉಲ್ಟಾ ಟರ್ನ್ ಮಾಡ್ಕೊಳ್ಳಿ. ಈಗ 2 ಚೈನ್ ಹಾಕ್ಕೊಳ್ಳಿ. ಬಿಗಿನರ್ಸ್ಗೆ ಸ್ವಲ್ಪ ಕಷ್ಟ ಆಗ್ಬೋದು, ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ. 2. ಈಗ ಒಂದು ಬೀಡನ್ನ ಆ್ಯಡ್ ಮಾಡ್ಕೊಳ್ಳಿ. ಮತ್ತು ಸೂಜಿ ಮೇಲೆ ಒಂದು ಸಲ ದಾರ, ಆ 4 ಚೈನ್ ಗ್ಯಾಪ್ ಏನಿದೆ, ಗ್ಯಾಪ್ ಬರುತ್ತೆ ನೋಡಿ ಹೋಲು, ಆ ಹೋಲ್ ಒಳಗಡೆ ನೀವು ಡಬಲ್ ಕ್ರೋಶೆಟ್ ಮಾಡ್ಕೊಬೇಕೀಗ. ಸೇಮ್ 7. ಒಂದು ಸಲ ನೋಡೋ ತನಕ ಅಷ್ಟೇ ಫ್ರೆಂಡ್ಸ್, ಆಮೇಲೆ ನಿಮಗೆ ಆಟೋಮೆಟಿಕ್ ಇಷ್ಟೊಂದು ಈಸಿನಾ ಅಂತ ಅನಿಸ್ಬಿಡುತ್ತೆ. ನೀವು ಫಸ್ಟ್ ಟೈಮ್ ನೋಡಿದಾಗ ಅಯ್ಯೋ ಕಷ್ಟ ಅಂತ ಅನಿಸುತ್ತೆ, ಆಮೇಲೆ ನೀವೇ ಫಾಸ್ಟಾಗಿ ಹಾಕ್ಕೊಂಡು ಹೋಗ್ಬೋದು. 2. ಇದರಲ್ಲೂ ಅಷ್ಟೇ 7 ಡಬಲ್ ಕ್ರೋಶೆಟ್ನ ಮಾಡ್ಕೊಬೇಕು ನೀವು. ಈ ಬೀಡ್ ಏನಿದೆ, ಬೀಡ್ ಆ್ಯಡ್ ಮಾಡಲಿಲ್ಲ ಅಂದರೂ ಆಗುತ್ತೆ. ನಾನು ಬೀಡ್ ಚೆನ್ನಾಗಿರುತ್ತೆ ಕಾಣಲಿ ಅಂತ ಅಂದ್ಬಿಟ್ಟು, ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ನಾನು ಬೀಡ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದೇ ರೀತಿ ನೀವು ಆರ್ಚ್ ಪೂರ್ತಿ ಮಾಡ್ಕೊಬೇಕು ಫ್ರೆಂಡ್ಸ್.
ನೋಡಿ, 7 ಆದಮೇಲೆ ಮತ್ತೆ ಈಗ 2 ಚೈನ್ ಗ್ಯಾಪು, 1 2, ಅದ್ರ ಮಧ್ಯ ದಾರ ಅಂತಂದು ಲಾಕ್ ಮಾಡ್ಕೊಳ್ಳಿ. ನೀವು ಚೈನ್ನ ಕರೆಕ್ಟಾಗಿ ಟೈಟಾಗಿ ಹಾಕಿದರೆ ನಿಮಗೆ ಅರ್ಥ ಆಗುತ್ತೆ. ನೀವು ಲೂಸ್ ಥರ ಹಾಕಿದ್ರೆ ಯಾವ ಚೈನ್ ಯಾವುದು ಅಂತ ಅರ್ಥ ಆಗಲ್ಲ ನಿಮಗೆ, ಟೈಟಾಗಿ ಹಾಕ್ಕೊಂಡಿರಬೇಕು. ನೋಡಿ, ಈ ರೀತಿ ಆರ್ಚ್ ಬರುತ್ತೆ ನಿಮಗೆ. ಈ ರೀತಿ ಪೂರ್ತಿ ಹಾಕ್ಕೊಂಡು ನಾನು ನಿಮಗೆ ತೋರಿಸ್ತೀನಿ. ಅದಾದಮೇಲೆ ನೀವು ಲಾಕ್ನ ಮಾಡ್ಕೊಳ್ಳಿ. ಪೂರ್ತಿ ಆದಮೇಲೆ ಲಾಕ್ನ ಮಾಡ್ಕೊಳ್ಳಿ. ಈ ರೀತಿ 4 ಚೈನ್ ಗ್ಯಾಪ್ ಏನಿದೆ ಅದ್ರ ಒಳಗಡೆ ನೀವು ಲಾಕ್ನ ಮಾಡ್ಕೊಬೇಕು. ಅದಕ್ಕೆ ಮುಂಚೆ 4 ಚೈನ್ ಗ್ಯಾಪು ಮತ್ತು ಫಸ್ಟ್ನೇದು ತ್ರಿಬಲ್ ಕ್ರೋಶೆ ಮಧ್ಯ ನೀವು ಲಾಕ್ನ ಮಾಡ್ಕೊಬೇಕು. ಆಗ ಈ ರೀತಿ ಆರ್ಚ್ ಕಾಣುತ್ತೆ ಫ್ರೆಂಡ್ಸ್. ಅದಾದಮೇಲೆ ಮತ್ತೆ 4 ಚೈನ್ದು ಲಾಕ್ ಏನು ಮಾಡಿದ್ವಿ ನಾವು, ಆ ಲಾಕ್ ಒಳಗಡೆ ದಾರ ಅಂತಂದು ಮತ್ತೆ ಲಾಕ್ನ ಮಾಡ್ಕೊಬೇಕು. ಈಗ ಅಗೇನ್ 5 ಚೈನ್ ಹಾಕ್ಕೊಳ್ಳಿ. 1 2 3 4 5. 5 ಚೈನ್ ಆದಮೇಲೆ ಲಾಕು, ಲಾಕ್ ಆದಮೇಲೆ ಒಂದು ಸಿಂಗಲ್ ಕ್ರೋಶೆಟ್. ಈಗ ಅಗೈನ್ ಸೇಮ್ ಫಸ್ಟು ಯಾವ ರೀತಿ ಮಾಡಿದ್ವಿ ಅದೇ ಥರ ಆರ್ಚನ್ನ ಮಾಡ್ಕೊಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿ ಕಾಣುತ್ತೆ ಆರ್ಚು. ಒಂದೊಂದರಲ್ಲಿ 7 7 ಬಂದಿದೆ. ನೀವು 12 ಹಾಕ್ಕೊಂಡ್ರೆ 16 6 ಬರುತ್ತೆ. ನೋಡಿ, ಕುಚ್ಚನ್ನ ಕಟ್ಕೊಂಡಿದ್ದೀನಿ ನಾನು ಪರ್ಪಲ್ ಕಲರಲ್ಲಿ. ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ. ನೀವು ಒಂದ್ಸಲ ಟ್ರೈ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಹೊಸಬ್ರು ನೋಡ್ತಾ ಇದ್ದೀರಾ, ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ.